Hi friends, welcome back our YouTube channel PremaSquare. So ಇವತ್ತು ನಾನು ಭೀಮ ಅಮಾವಾಸ್ಯೆ ಅಲ್ವಾ, ಏನೇನೆಲ್ಲ ಪ್ರಿಪೇರ್ ಮಾಡಿದೆ ಹಾಗೆ ಯಾವ ಥರ ಪೂಜೆ ಮಾಡಿದೆ ಅಂತ ನೋಡೋಣ. ಸೊ ಫಸ್ಟ್ ಆಫ್ ಆಲ್ ನನಗೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಪೂಜೆ ಮಾಡೋದು ವಿಡಿಯೋನ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತವಾಗಿ ಪೂಜೆ ಮಾಡೋ ವಿಡಿಯೋನ ಹಾಕ್ತೀನಿ. ಸೊ ಇದ್ರೊಳಗೆ ನಾ ಏನು ಮಾಡಿದ್ದೆ, ಇಲ್ಲಿ ಕುಂಕುಮ ಮತ್ತು ಅರಿಶಿನ ತೊಗೊಂಡಿನಿ, ಇಲ್ಲಿ ಮತ್ತು ಇಲ್ಲಿ ಅರಿಶಿನ ತೊಗೊಂಡಿನಿ, ಇಲ್ಲಿ ಕುಂಕುಮ, ಯಾಕೆಂದರೆ ಇದು ಸ್ವಲ್ಪ ಟೈಟ್ ಇದೆ, ತೆಗಿಬೇಕಾಗುತ್ತೆ ನೋಡಿ, ಈ ಥರ ಕಾಣಿಸುತ್ತೆ. ಸೊ ಅಲ್ಲಿ ಕುಂಕುಮ ತಗೊಂಡಿದ್ದೆ, ಈಚೆ ಕಡೆ ಅರಿಶಿನ ಇದೆ. ಹಾಗೆ ಬೆಳ್ಳಿ ಆರತಿ ಸೆಟ್ ಇತ್ತು, ಅದರಲ್ಲಿ ನಾನು ದೀಪನ ಹಚ್ಚಿ ಹಾಗೆ ಹೂ ಕೂಡ ಸೇವಂತಿ ಹೂ ಕೂಡ ತರಕ್ಕಾಗಲಿಲ್ಲ ನನಗೆ ಮಾರ್ಕೆಟ್ಗೆ ಹೋಗಿ. ಹಾಗಾಗಿ ನಾ ಏನು ಮಾಡಿದೆ, ನಮ್ಮ ಗಾರ್ಡನ್ದಲ್ಲಿ ಬೆಳೆದಂಥ ದಾಸವಾಳ ಮತ್ತು ಹಾಗೆ ಸದಾಫುಲ್ ತೊಗೊಂಡೆ. ಸದಾಫುಲ್ ತೊಗೊಂಡು ಅದಕ್ಕೆ ಏನು ಮಾಡಿದೆ, ಈ ಥರ ನಾನು ದಾರಿಂದ ಕೋಣಿಸಿದೆ. ಸೊ ಕೆಳಗೆ ಅದರದ್ದೇ ಎಲೆ ಹಾಕಿ ದಾರಿಂದ ಕೋಣಿಸಿ ಇದು ಕೈ ಕಟ್ಟಕ್ಕೆ ಮಾಡಿದೆ, ಎರಡು ಮಾಡಿದ್ದೆ. ಹಾಗೆ ಇವು ದಾಸವಾಳ ಹೂವು ಕೂಡ ತಂದೆ, ಆಮೇಲೆ ಇಲ್ಲೊಂದೆರಡು ಇಟ್ಟೀನಿ. ಸೊ ಇಷ್ಟು ಪೂಜೆ ಮಾಡಿ, ಹಾಗೆ ನಾನು ಸ್ವೀಟ್ ಇದ್ದಿತ್ತಿಲ್ಲಲ್ವಾ, ಹಾಗಾಗಿ ಸ್ವೀಟ್ ನಾವು ತಿನ್ನೋದಿಲ್ಲ, ಹಾಗಾಗಿ ತರೋದಿಲ್ಲ. ಸೊ ಹಾಗಾಗಿ ಮನೆ ಇಲ್ಲಿ ಓರೆ ಪ್ಯಾಕೆಟ್ ಇತ್ತು ಮನೆಯಲ್ಲೇ, ಅದನ್ನೇ ಕೂಡ ನಾನು ಸ್ವೀಟ್ ಅಂತ ಬಳಸಿದೆ. ಹಾಗೆ ಉದ್ದಿನ ಕಡ್ಡಿ ಕೂಡ ಹಚ್ಚಿದ್ದೆ, ಅದು ಎಲ್ಲ ಹೊತ್ತಿ ಇದು ಆಗಿದೆ. ಸೊ ಇಷ್ಟೇ ಗಾಯ್ಸ್, ಇವತ್ತು ಭೀಮನ ಅಮಾವಾಸ್ಯೆಯಿಂದ ಪೂಜೆ ಮಾಡಿ ಸೊ ನಾ ಆಶೀರ್ವಾದವನ್ನು ತಗೊಂಡೆ. ಸೊ ನೀವು ಯಾರಾದರೂ ಭೀಮನ ಅಮಾವಾಸ್ಯೆ ದಿನ ಆಶೀರ್ವಾದ ತಗೊಂಡಿದ್ರೆ, ಪೂಜೆ ಮಾಡಿದರೆ ನಂಗೆ ಕಮ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಯಾವ ಥರ ಮಾಡಿರಿ ಕೂಡ ಅದನ್ನು ಕೂಡ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಭೀಮ್ ಅಮಾವಾಸ್ಯೆ ಉದ್ದೇಶವೇನು, ಹಾಗೆ ಇದು ಯಾಕೆ ಮಾಡ್ತಾರೆ, ಸೊ ಯಾಕೆ ನಾವು ಭೀಮ್ ಅಮಾವಾಸ್ಯೆ ದಿನನೇ ನಾವು ಗಂಡಂದಿರ ಪಾದ ಪೂಜೆಯನ್ನು ಮಾಡಬೇಕು ಅನ್ನೋದು ಕಂಟಿನ್ಯೂಸ್ ವಿಡಿಯೋ ನೋಡಿ ನಾ ಹೇಳ್ತೀನಿ. ಈ ಭೀಮನ ಅಮಾವಾಸ್ಯೆ ಎಲ್ಲ ಮಹಿಳೆಯರಿಗೆ ತುಂಬ ವಿಶೇಷವಾಗಿದ್ದು, ಈ ದಿನ ಜ್ಯೋತಿ ಭೀಮೇಶ್ವರ ವ್ರತ ಕೂಡ ಅಂತಾರೆ. ಸೊ ಇದಕ್ಕೆ ಏನು ಕಾರಣ ಇದೆ, ಈ ದಿನ ಯಾಕೆ ನಾವು ಗಂಡಂದಿರ ಪಾದಪೂಜೆ ಮಾಡ್ತೇವೆ ಅಂದರೆ, ಸೊ ಈ ದಿನ ಏನಾಗುತ್ತೆ, ಭೀಮನು ಹುಟ್ಟಿದ ಜನ್ಮದಿನ ಅಂತಂದು ಭೀಮನ ಅಮಾವಾಸ್ಯೆ ಎಂದು ಪರಿಗಣಿಸುತ್ತಾರೆ. ಸೊ ಭೀಮನು ಏನು ಮಾಡ್ತಾನೆ, ದುಷ್ಟನಾದ ಬಕಾಸುರನನ್ನು ಕೊಲ್ಲುತ್ತಾನೆ. ಅದು ಯಾಕೆಂದರೆ ಬಕಾಸುರ ಏನು ಮಾಡ್ತಾ ಇರ್ತಾನೆ, ಎಲ್ಲ ಬ್ರಾಹ್ಮಂದಿರ ಸೈನ್ಯರನ್ನು ತಿಂತಾ ಇರ್ತಾನೆ. ಹಾಗಾಗಿ ಅದನ್ನು ಕೊನೆಗೊಳಿಸ್ಬೇಕಂತ ಅವನನ್ನು ದುಷ್ಟನಾದ ಬಕಾಸುರನನ್ನು ಇವತ್ತ ಸಾಯಿಸುತ್ತಾನೆ. ಹಾಗಾಗಿ ಇವತ್ತು ಹಾಗಾಗಿ ಈ ದಿನ ಭೀಮನ ಅಮಾವಾಸ್ಯೆ ತಂದು ಹೆಸರಿನಿಂದ ಕರೆಯುತ್ತಾರೆ. ಹಾಗೆ ಈ ದಿನ ಇನ್ನೊಂದು ವಿಶೇಷವಾಗಿದೆ, ಇವತ್ತು ಶಿವ ಮತ್ತು ಪಾರ್ವತಿಯ ಮೂರ್ತಿಯನ್ನು ಮಣ್ಣಿನಿಂದ ಮಾಡಿ ಪೂಜೆ ಕೂಡ ಮಾಡ್ತಾರೆ. ಹಾಗೆ ಈ ದಿನ ಪಾರ್ವತಿಯ ಒಂದು ಭಕ್ತಿಗೆ ಪ್ರಭೀತನಾದ ಶಿವನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿಕೊಳ್ಳುತ್ತಾನೆ. ಈ ದಿನ ಪಾರ್ವತಿಯನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿಕೊಳ್ಳುತ್ತಾನೆ. ಹಾಗಾಗಿ ಈ ಪ್ರದೇಶದಲ್ಲಿರುವಂಥ ಜನರು ಶೈವರು ಎಲ್ಲರೂ ನಂಬಿರುತ್ತಾರೆ. ಹಾಗಾಗಿ ಈ ದಿನ ನಾವು ಎಲ್ಲರೂ ಗಂಡನ ಪಾದ ಪೂಜೆ ಮಾಡಿ ನಾವು ಗಂಡನ ಆಯುಸ್ಸು ಆರೋಗ್ಯ ಎಲ್ಲ ದೀರ್ಘವಾಗಿರಲಿ, ದೀರ್ಘಾಯುಷ್ಯವಾಗಿರಲಿ ಅಂತ ನಾವು ಬೇಡಿಕೊಂಡು ಈ ದಿನ ನಾವು ಗಂಡನ ಪಾದ ಪೂಜೆಯನ್ನು ಮಾಡ್ತೇವೆ. ಸೊ ಇದು ಸುಮಾರು ವರ್ಷಗಳಿಂದ ಬಂದಂಥ ಒಂದು ಪದ್ಧತಿ. ಹಾಗಾಗಿ ಈ ಭೀಮನ ಅಮಾವಾಸ್ಯೆ ಬಂತಂದರೆ ಎಲ್ಲರಿಗೂ ಒಂದು ಖುಷಿನೇ, ಯಾಕೆಂದರೆ ಒಂದು ಗಂಡನ ಪಾದ ಪೂಜೆ ಮಾಡಿ ಅವರ ಆಶೀರ್ವಾದ ತಗೊಳ್ಳೋದು ಅಂತ ಒಂದು ದಿನ. ಸೊ ಇವತ್ತು ನೀವು ಶಿವನ ಪೂಜೆಯಲ್ಲಿ ಶಿವ ಒಂದು ಬೆಳಗ್ಗೆಯಿಂದ ವ್ರತ ಮಾಡಿ, ಹಾಗೆ ಈ ಈ ಈ ದಿನ ಏನದ ಆಗಸ್ಟ್ ಫೋರ್ಗೆ ನೀವು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಫೋರ್ ಓ ಕ್ಲಾಕ್ವರೆಗೂ ಆ ತ್ರೀ ಓ ಕ್ಲಾಕ್ವರೆಗೂ ಆರ್ ಫೈವ್ ಓ ಕ್ಲಾಕ್ವರೆಗೂ ನೀವು ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಸೂರ್ಯೋದಯ ಆದಮೇಲೆ ನೀವು ಫೋರ್ ತರ್ಟಿವರೆಗೂ ಮಾಡ್ಬೋದು ಪೂಜೆ. ಫೋರ್ ತರ್ಟಿಯಿಂದ ಆಮೇಲೆ ಮಾಡಬಾರ್ದು ಪೂಜೆ. ಸೊ ಹಾಗಾಗಿ ಈ ಒಂದು ಸಮಯದಲ್ಲಿ ಒಂದು ಸಮಯ ಅಂತ ಇದಕ್ಕಂತೆ ಒಂದು ಪರ್ಟಿಕ್ಯುಲರ್ ನೇಮ್ ಇದೆ. ಹಾಗಾಗಿ ಈ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕು. ಸೊ ಈ ದಿನ ನಮ್ಮ ಗಂಡನ ಆಯುಷ್ಯ ಆರೋಗ್ಯ ಚೆನ್ನಾಗಿರಲಿ ಅಂತ ನಾವು ದೇವರಲ್ಲಿ ಶಿವನ ಹತ್ರ ನಾವು ಪ್ರಾರ್ಥನೆ ಮಾಡುತ್ತಾ ಈ ಪೂಜೆಯನ್ನು ಮಾಡೋಣ. ಸೊ ನಿಮಗೇನಾದರೂ ಇನ್ನೂ ಹೆಚ್ಚಿಗೆ ಮಾಹಿತಿ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನನಗೆ ಎಷ್ಟು ಗೊತ್ತಿದೆಯಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿನಿ, ನಿಮಗೆ ಎಷ್ಟು ಗೊತ್ತಿದೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ my YouTube channel Prema ಸ್ಕ್ವೇರ್ನ subscribe ಮಾಡಿ. Thank you all, bye bye. Next ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.